ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಪಾಕಿಸ್ತಾನದ ಯುದ್ಧದ ತಯಾರಿ ಹೇಗೆ ನಡೆದಿದೆ ಅದ್ರ ಕುರಿತಾಗಿ ತಮಗೆ ಅತ್ಯಂತ ಕುತೂಹಲಕಾರಿಯಾದಂತಹ ಒಂದಷ್ಟು ವಿಷಯಗಳನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ AtalBihariVajpeyee ಅವರು ಹೇಳ್ತಾ ಇದ್ದಂತ ಒಂದು ಮಾತನ್ನೇ ಇಲ್ಲಿ ಉದ್ಧರಿಸ್ತೇನೆ. ಟೂಟೆ ಹುಯೆ ಮನ್ಸೆ ಕೊಯ್ ಖಡಾ ನಹಿ ಹೋತಾ ಹೈ, ಟೂಟೆ ಹುಯೆ ಮನ್ಸೆ ಕೊಯ್ ಖಡಾ ನಹಿ ಹೋತಾ ಹೈ, ಝೂಟೆ ಮನ್ಸೆ ಕೊಯ್ ಬಡಾ ನಹಿ ಹೋತಾ ಹೈ. ಅಂದ್ರೆ ಒಡೆದ ಮನಸ್ಸಿನಿಂದ, ಅಂದ್ರೆ ಯಾವ ಮನುಷ್ಯನಿಗೆ ಸಂಕಲ್ಪ ದೃಢವಾಗಿಲ್ಲವೋ ಅಂಥ ವ್ಯಕ್ತಿ ಎದ್ದು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳು ಹೇಳುವವನು ದೊಡ್ಡವನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಚೆನ್ನಾದ ಮಾತನ್ನ ಹೇಳಿದ್ದಾರೆ ನೋಡಿ. ಇವತ್ತಿನ ಕಾಲಘಟ್ಟಕ್ಕೆ ಎಷ್ಟು ಸಕಾಲಿಕವಾಗಿದೆ ಈ ಮಾತು ಅಂದ್ರೆ, ಪಾಕಿಸ್ತಾನದಲ್ಲಿ ನಡೀತಾ ಇರೋ ವಿದ್ಯಮಾನ ನೋಡಿದ್ರೆ ನಿಮ್ಗೆ ಹಂಗ ಅನ್ಸತ್ತೆ. ಯಾವಾಗ್ಲೂ ಯುದ್ಧದ ತಯಾರಿ ಅಂದ್ರೆ ಏನು? ಯುದ್ಧದ ತಯಾರಿ ಅಂದ್ರೆ ನಮ್ಮ ರಾಷ್ಟ್ರಕ್ಕೆ ಹಾನಿಯ ಪ್ರಮಾಣ ಕಡಿಮೆ ಆಗ್ಬೇಕು. ಎದುರಾಳಿ ಏನಿರ್ತಾರಲ್ಲ ಶತ್ರು ರಾಷ್ಟ್ರ, ಆ ಶತ್ರು ರಾಷ್ಟ್ರಕ್ಕೆ ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಹೆಚ್ಚಿನ ಹಾನಿಯನ್ನ ನಾವು ಉಂಟು ಮಾಡ್ಬೇಕು. ಹಾನಿ ಆಗಲಾರದ ಯುದ್ಧವನ್ನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈಗ ಭಾರತ ಪಾಕಿಸ್ತಾನದ ಮೇಲೆ ನಾವು ಮುಗಿ ಬೀಳ್ತಾ ಇದ್ದೀವಿ, ನಾವೇ ಆಕ್ರಮಣಕಾರಿಯಾಗಿ ಹೋಗ್ತಾ ಇರೋದು, ಅವ್ರು ನಮ್ಮ ಮೇಲೆ ಯುದ್ಧಕ್ಕೆ ಬಂದದ್ದಲ್ಲ ಈ ಸಲ. ಈ ಸಲ ನಾವು ಅವ್ರ ಮೇಲೆ ಮುಗಿ ಬೀಳ್ತಾ ಇರೋದು. ಹೀಗಿರುವಾಗ ಭಾರತ ಯಾವುದೇ ರೀತಿಯ ಹಾನಿ ಆಗಲಾರದ ಯುದ್ಧ ಮಾಡ್ತೀನಿ ಅಂತ ನಿರೀಕ್ಷೆ ಮಾಡಿದ್ರೆ ಅದು ಸಾಧ್ಯ ಆಗದಿರೋ ಮಾತು. ಅಲ್ಲಿ ಸಾವು ನೋವಿನ ಪ್ರಮಾಣ ಕಡಿಮೆ ಮಾಡುವಂತ ಪ್ರಯತ್ನ ಮಾಡ್ಬೇಕೇ ವಿನ ಸಾವು ನೋವೇ ಆಗೋದಿಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಆರ್ಥಿಕವಾದಂತ ನಷ್ಟ ಯುದ್ಧದಲ್ಲಿ ಆಗಬಾರದು ಅಂದ್ರೆ ಅದನ್ನ ನಾವು ತಡೆಯಲಿಕ್ಕೆ ಸಾಧ್ಯ ಇಲ್ಲ, ಅದು ನಷ್ಟ ಆಗೋದೆ. ಯುದ್ಧ ಅಂದ ಮೇಲೆ ಅದಕ್ಕೆ ಅದು ತೆಗೆದುಕೊಳ್ಳಬೇಕಾದಂತ ಎಲ್ಲವನ್ನ ತಾನು ಆಪೋಷಣ ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ಆದರೆ ಎದುರಾಳಿಗೆ ಎಷ್ಟು ನಾವು ನಷ್ಟವನ್ನು ಉಂಟು ಮಾಡ್ತೀವಿ, ಹೇಗೆ ಅವರನ್ನ ಸಂಪೂರ್ಣವಾಗಿ ಪತನಗೊಳಿಸ್ತೀವಿ ಅನ್ನೋದು ಯುದ್ಧದ ತಯಾರಿ ಅಂತ. ಈಗ ಸ್ಕೂಲ್ನಲ್ಲಿ ಮಾಸ್ತರ್ ಹೊಡಿತಾರೆ, ಮಾಸ್ತರ್ ಹೊಡಿತಾರೆ ನಮ್ಗೆ ಗೊತ್ತು. ಅವಾಗ ನಾವ್ ಏನ್ ಮಾಡ್ತಿದ್ವಿ, ಕೈಯನ್ನು ಬಿಗಿಯಾಗಿ ಹಿಡಿತಿದ್ವಿ. ಅಂದ್ರೆ ಅವ್ರು ಹೊಡೆದ ಹೊಡೆತ ಏನಿದಲ್ಲ, ಬಡಿಗೆಯಿಂದ ನಮ್ಗೆ ಹೊಡೆಯೋರು, ಕೋಲ್ ತಗೊಂಡು ಹೊಡೆಯೋರು. ಆ ಲಾಠಿಯನ್ನು ಹೊಡೆಯುವಾಗ ನೋವು ಜಾಸ್ತಿ ಆಗಬಾರದು ಅಂತ ನಾವು ನಮ್ಮ ಇಡೀ ಮೈಯನ್ನ ಬಿಗಿ ಹಿಡಿದು, ದೇಹವನ್ನ ಬಿಗಿ ಹಿಡಿದು ಕೈ ಕಣ್ಣು ಮುಚ್ಕೊಂಡು ಹಿಂಗೊಂಡು, ಅಂದ್ರೆ ನೋವಿನ ಪ್ರಮಾಣ ಕಡಿಮೆ ಆಗ್ಲಿ ಅಂತ. ಗೊತ್ತಿಲ್ಲದೆ ಹೊಡೆದಾಗ ನೋವು ಜಾಸ್ತಿ, ಗೊತ್ತು ಇದ್ದು ಹೊಡೆಸ್ಕೊಳ್ಳುವಾಗ ನೋವಿನ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಳೋದು. ಪಾಕಿಸ್ತಾನದ ಸ್ಥಿತಿ ಅದೇ ಆಗಿದೆ. ಅದಕ್ಕೆ ಹೊಡೆತಂತೂ ಗ್ಯಾರಂಟಿ ಬಿದ್ದೇ ಬೀಳ್ತವೆ ಅಂತ ಗೊತ್ತು, ಪ್ರಮಾಣ ಹೇಗಿದೆ ಅಂತ ಗೊತ್ತಿಲ್ಲ, ಯಾವ ಪ್ರಮಾಣದಲ್ಲಿ ಹೊಡಿತಾರೆ ನಮ್ಗೆ ಗೊತ್ತಿಲ್ಲ. ಈಗ ಮೊನ್ನೆ ಪಹಲ್ಗಾಮ್ನಲ್ಲಿ ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ನರಮೇಧ ಆಯ್ತು.
ನರಮೇಧ ಆಗಬಹುದು ಅಂತ ಇತ್ತು, ಎಲ್ಲಿ ಆಗತ್ತೆ ಯಾವಾಗ ಆಗತ್ತೆ ಏನೋ ಗೊತ್ತಿರೋದಿಲ್ಲ. ಭಾರತದ ಮೇಲೆ ನಿರಂತರವಾಗಿ ಇವರು ದಾಳಿ ಮಾಡುವಂತವ್ರೆ ಅನ್ನೋದೆಲ್ಲ ಗೊತ್ತು, ಯಾವ ರೀತಿ ಯಾವಾಗ ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿರಲ್ಲ. ಹೀಗಾಗಿ ನಮ್ಗೆ ಅದರ ನೋವು ತುಂಬಾ ಜಾಸ್ತಿ ಆಯ್ತು. ಹಿಂಗಾಗಿ ಹೋಯ್ತಲ್ಲ, ಅಮಾಯಕರು ನೋಡಿದ್ಬಿಟ್ರಲ್ಲ, ಅದು ಹುಡುಕಿ ಹುಡುಕಿ ಹಿಂದೂಗಳನ್ನ ಹೊಡೆದ್ರಲ್ಲ, ಯಾರ್ಯಾರು ಮದುವೆ ಆಗಿದ್ದಾರೆ ನೋಡಿ ಅಂತ ಕುಟುಂಬಗಳನ್ನ ಪರಿತಪಿಸ್ಬೇಕು ಆ ರೀತಿ ಮಾಡಿದ್ರಲ್ಲ ಅಂತ ನಾವು ಇವತ್ತಿಗೂ ವೇದನೆಯನ್ನ ಅನುಭವಿಸ್ತಾ ಇದ್ದೇವೆ. ಅಮಾನವೀಯವಾದ ಕೆಲಸ ಮಾಡಿದ್ರಲ್ಲ ಅಂತ ಇವತ್ತಿಗೂ ನಮ್ಮೊಳಗೆ ಆಕ್ರೋಶ ಇದೆ. ಹೀಗಾಗಿ ಯುದ್ಧಕ್ಕೆ ಇನ್ನಷ್ಟು ಬಲ ಬಂದಿದೆ. ಭಾರತದ ಸೈನ್ಯ ಯಾವ ಮಟ್ಟಿಗೆ ಸಮರ್ಥವಾಗಿದೆ, ಯಾವ ಮಟ್ಟಿನ ಕೆಚ್ಚದೆಯನ್ನ ತೋರಿಸ್ತಾ ಇದೆ ಅಂದ್ರೆ, ಇಪ್ಪತ್ತೆರಡನೇ ತಾರೀಕು ನಡೆದಂತ ಘಟನೆಯ ಬಗ್ಗೆ ಇಡೀ ದೇಶ ಒಳಗಡೆಯಿಂದ ಕುದೀತಾ ಇದೆ. ಆದ್ದರಿಂದ ನಮ್ಮ ಹೋರಾಟದ ಪರಿ ಏನಿರುತ್ತಲ್ಲ, ಅದು ನಮ್ಮ ಕೆಚ್ಚ ನಮ್ಮ ಶೌರ್ಯದ ಪ್ರಮಾಣ ಇರುತ್ತಲ್ಲ, ಅದು ಅತೀವಾದ ಗಾಢವಾದಂಥದ್ದಾಗಿದೆ. ಇದು ಪಾಕಿಸ್ತಾನಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅದು ಅಸಹಾಯಕವಾಗಿ ವಿಲಿ ವಿಲಿ ಒದ್ದಾಡ್ತಾ ಇದೆ. ಹಾಗಾದ್ರೆ ಅವರು ತಯಾರಿಯನ್ನ ಹೇಗೆ ಮಾಡ್ಕೋಬೇಕು? ಪಾಕಿಸ್ತಾನ ಹೀಗಿದ್ದಾಗ ನಾವು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ರಾಷ್ಟ್ರ, ಬರೀ ಜಮ್ಮು ಕಾಶ್ಮೀರ ಭಾಗ ಏನಿದೆಯಲ್ಲ ಅಲ್ಲಿ ನಮ್ಮ ಸರಹದ್ದಿನಲ್ಲಿ ಕಾಯುವ ಸೈನಿಕರ ಸಂಖ್ಯೆ ಏಳು ಲಕ್ಷಕ್ಕಿಂತ ಹೆಚ್ಚು. ಹಾಗಿರುವಾಗ ಕೇವಲ ಇಪ್ಪತ್ಮೂರು ಇಪ್ಪತ್ತೈದು ಕೋಟಿ ಜನಸಂಖ್ಯೆಯ ಪಾಕಿಸ್ತಾನ ಅತ್ಯಂತ ಸುಸಜ್ಜಿತವಾದಂತ ಸೈನ್ಯವನ್ನು ಹೊಂದಿರುವಂತ ಭಾರತದ ಜೊತೆ ಯುದ್ಧ ಮಾಡ್ಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಅದು ಬೇರೆ ಯಾವ್ದಾದ್ರೂ ಮಾರ್ಗವನ್ನು ಹಿಡಿಬೇಕು. ಅದೇನು ಮಾರ್ಗವನ್ನು ಹಿಡಿತಾ ಇದೆ? ರಷ್ಯಾವನ್ನ ಸಂಪರ್ಕ ಮಾಡ್ತಾ ಇದೆ, ಆ ಕಡೆ ಟರ್ಕಿಯ ಜೊತೆ ಮಾತುಕತೆ ನಡೆಸ್ತಾ ಇದೆ, ಚೈನಾದ ಜೊತೆ ಮಾತುಕತೆ ನಡೆಸ್ತಾ ಇದೆ, ಅಮೆರಿಕಾಗೆ ಹೇಗಾದ್ರೂ ಮಾಡಿ ಸಂಧಾನ ಮಾಡಿಸಿ ಅಂತ ಕೇಳ್ತಾ ಇದೆ. ಇದು ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ಬಹಳ ವಿಶೇಷವಾಗಿರೋದಂದ್ರೆ ಇದ್ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ನಿನ್ನೆ ಯುದ್ಧದ ತಾಲೀಮ್ ಮಾಡ್ಬೇಕಂತ ಇವರ ಫೈಟರ್ ಜೆಟ್ಗಳನ್ನ ಮೂರು ತಾಲೀಮಿಗೆ ಕಳಿಸಿದ್ರು. ನಿನ್ನೆ ನಡೆದ ಘಟನೆ ಇದು. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಮೆರಿಕೆಯ ಎಫ್ ಸಿಕ್ಸ್ಟೀನ್ ಕೂಡ ಆಕಾಶ ನಭೋಮಂಡಲಕ್ಕೆ ಹೋದದ್ದು ಕ್ರ್ಯಾಶ್ ಆಗಿ ಕೆಳಗಡೆ ಬಿದ್ದು. ಇನ್ನು ಚೈನಾದಿತ್ತು. ಚೈನಾದ ಸರ್ಕಾರ ಸ್ಪಷ್ಟವಾಗಿ ಹೇಳಿತ್ತು ಪಾಕಿಸ್ತಾನಕ್ಕೆ, ಈ ಕ್ಷಿಪ ಈ ಫೈಟರ್ ಜೆಟ್ ಅನ್ನ ತರಬೇತಿ ಪಡೆಯಲಾರದೆ ಬಳಸಬೇಡಿ. ಆದರೂ ಕೂಡ ನಿನ್ನೆ ತಾಲೀಮಿಗೆ ತಗೊಂಡು ಹೋಗ್ತದೆ. ಎರಡೂ ವಿಮಾನಗಳು ಧರಾಶಾಹಿಯಾಗಿ. ಯಾರೂ ಭಾರತ ದೇಶದ ಸೇನಾ ವ್ಯವಸ್ಥೆ ಅದನ್ನು ಹೊಡೆದುಳಿಸಿಲ್ಲ, ಅದ್ರ ಮೇಲೆ ದಾಳಿಯನ್ನ ಮಾಡಿಲ್ಲ, ರಿಟಾಲಿಯೇಷನ್ ಹೋಗಿಲ್ಲ, ಎನ್ಕೌಂಟರ್ ಹೋಗಿಲ್ಲ, ಏನು ಮಾಡಿಲ್ಲ. ತಂತಾನೆ ಧರಾಶಾಹಿ ಆಗಿದಾವೆ ಅಂದ್ರೆ ಅಲ್ಲಿ ಯಾವ ರೀತಿಯ ಯುದ್ಧದ ತಯಾರಿ ಇದೆ ಅನ್ನೋದನ್ನ ಆಲೋಚನೆ ಮಾಡಿ. ದುರಸ್ತಿಗೆ ಒಳಗಾಗಲಾರದಂತ ಯುದ್ಧ ಶಸ್ತ್ರಾಸ್ತ್ರಗಳು, ಡೀಸೆಲ್ಲೇ ಇರಲಾರದಂತ ಟ್ಯಾಂಕರ್ಗಳು, ಮಾನಸಿಕವಾಗಿ ಸನ್ನದ್ಧ ಆಗಲಾರದಂತ ಸೈನಿಕರು. ಮೊನ್ನೆ ಒಂದು ಬಹಳ ಈ SiyalkotBorder ಇದೆಯಲ್ಲ, SiyalkotBorderಗೆ ಸೈನಿಕ ಹೋಗ್ತಾ ಇದ್ದಾನೆ.
ಯಾವುದೇ ಸೈನಿಕ ಯುದ್ಧಕ್ಕೆ ಹೋಗುವ ಕಣ್ಣೀರು ಹಾಕೋದಿಲ್ಲ. ಆತನಿಗೆ ಸಾವು ಅನ್ನೋದು ಆತನ ಸ್ನೇಹಿತ, ಆತನಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಸಂದರ್ಭ ಬಂದ್ರೆ ನಾ ಸಾಯಲೇಬೇಕು ಅಂತ. ಸೈನಿಕರು ಕಣ್ಣೀರು ಹಾಕೋದು ಯಾವಾಗ ಅಂದ್ರೆ ತಮ್ಮ ತವರೂರಿಗೆ ಹೋಗಿರ್ತಾರಲ್ಲ, ಅವಾಗ ಮಕ್ಕಳನ್ನ, ಹೆಂಡತಿಯನ್ನ, ಅವನ್ನ, ಅಪ್ಪನ್ನ, ಅಣ್ಣನ್ನ, ತಮ್ಮನ್ನ ಎಲ್ಲಾರು ನೋಡಿ ಮತ್ತೆ ವಾಪಸ್ ಬರ್ತೇನೋ ಇಲ್ಲೋ ಅನ್ನುವಂತ ಒಂದು ನೋವು ಅವ್ರನ್ನ ಕಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ವಿವಶ ಆಗ್ತಾರೆ, ಕಣ್ಣೀರು ಬಂದ್ಬಿಡ್ತಾವ ಅಂತ ಸಂದರ್ಭದಲ್ಲಿ. ಆದ್ರೆ ಯುದ್ಧಕ್ಕೆ ಹೋಗುವ ಸೈನಿಕ ಯಾವತ್ತೂ ಕಣ್ಣೀರು ಹಾಕೋದಿಲ್ಲ. ಯುದ್ಧಕ್ಕೆ ಹೋಗುವುದು ಪರಾಕ್ರಮವನ್ನು ಮೆರೆಯಲಿಕ್ಕೆ, ಜೀವ ಹೋದ್ರೂ ಪರವಾಗಿಲ್ಲ ನನ್ನ ತಾಯ್ನಾಡನ್ನು ಕಾಯ್ತೀನಿ ಅನ್ನುವಂಥ ಕಾರಣಕ್ಕೆ ಹೋಗ್ತಾರೆ. ಪಾಕಿಸ್ತಾನದ ಸೈನಿಕರು ಸಿಯಾಲ್ಕೋಟ್ಗೆ ಹೋಗ್ಲಿಕ್ಕೆ ಕಾನ್ವಾಯ್ನಲ್ಲಿ ಒಳಗಡೆ ಏರ್ತಾ ಇದ್ದಾರೆ. ದಳ ದಳ ದಳದ ಕಣ್ಣೀರು ಇಳಿತಾ ಇದೆ ಇಬ್ಬರು ಸೈನಿಕರು. ಆ ವಿಡಿಯೋ ನೋಡಿದೆ ನಾನು. ಅಲ್ಲಿಗೆ ಅವರ ಸ್ಥಿತಿ ಹೇಗಿದೆ ಅನ್ನೋದು ನನಗೆ ಸ್ಪಷ್ಟ ಆಗೋಯ್ತು. ಈಗ ನಡೆದಂತ ಬೆಳವಣಿಗೆ ಅಂತ ಹೇಳ್ತೀನಿ. ನಿನ್ನೆ ವಿಚಿತ್ರ ಏನಪ್ಪಾ ಅಂತಂದ್ರೆ, ಪಾಕಿಸ್ತಾನದ ಸರ್ಕಾರ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ ರೀ, ಹತ್ತು ಸಾವಿರ ಶವದ ಪೆಟ್ಟಿಗೆಗಳನ್ನು ತರಿಸಿದೆ. ಹತ್ತು ಸಾವಿರ ಶವದ ಪೆಟ್ಟಿಗೆಗಳು. ಯುದ್ಧದ ತಯಾರಿ ಅಂದ್ರೆ ಇದಾ? ಇಷ್ಟೇ ಅಲ್ಲ, ಇದ್ರ ಮುಂದೆ ಕೇಳ್ಬೇಕು. ಮೂವತ್ತು ಸಾವಿರ ಬಾಡಿ ಬ್ಯಾಗ್ಗಳನ್ನು ತರಿಸಿದೆ. ಅಂದ್ರೆ ಸತ್ತ ಮೇಲೆ ಹಾಕ್ತಾರಲ್ಲ ಅಂತ ಬ್ಯಾಗ್ಗಳನ್ನು ತರಿಸಿದೆ. ಕಾಫಿನ್ ಬಾಕ್ಸ್ ಹತ್ತು ಸಾವಿರ, ಮೂವತ್ತು ಸಾವಿರ ಬ್ಯಾಗ್. ಅಂದರೆ ದೊಡ್ಡ ಅಧಿಕಾರಿಗಳು ಸತ್ರೆ ಅವ್ರಿಗೋಸ್ಕರ ಎಲ್ಲರಿಗೂ ಕಾಫಿನ್ ಬಾಕ್ಸ್ಗಳು, ಶವದ ಪೆಟ್ಟಿಗೆಗಳು, ಉಳಿದವ್ರಿಗೆ ಬ್ಯಾಗ್ಗಳು, ಹೆಣ ತುಂಬಿಕೊಂಡು ಹೋಗ್ಲಿ. ಮುಂಚೆ ಪಾಕಿಸ್ತಾನ ಸರ್ಕಾರ ಈ ರೀತಿ ಯುದ್ಧದಲ್ಲಿ ಸತ್ತವ್ರನ್ನ ಅವ್ರ ಕುಟುಂಬಕ್ಕೆ ಕಳಿಸುವಂತ ವ್ಯವಸ್ಥೆಯೇ ಇರಲಿಲ್ಲ. ಭಾರತ್ ಆಮೇಲೆ ಲೆಕ್ಕವನ್ನು ಕೊಡ್ತಿರ್ಲಿಲ್ಲ, ಅವ್ರ ಕುಟುಂಬಕ್ಕೆ ವಿಷಯವನ್ನು ತಿಳಿಸ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಭಾರತದಲ್ಲಿ ಕೂಡ ಅದೇ ಪದ್ಧತಿ ಇತ್ತು. ಭಾರತದಲ್ಲಿ ಕೂಡ ವಿಷಯವನ್ನ ತಿಳಿಸ್ತಾ ಇದ್ರು. ಅವರಿಗೆ ಗೌರವಪೂರ್ವಕವಾಗಿ ಆಯಾ ಅವರವರ ಮನೆಗಳಿಗೆ ಸರ್ಕಾರಿ ಮರ್ಯಾದೆಯೊಂದಿಗೆ ಕಳಿಸಿ ಆ ಆ ಊರಿನಲ್ಲಿ ಅವರಿಗೆ ಧ್ವಜವಂದನೆಯನ್ನ ಮಾಡಿ ಅವರನ್ನ ಅಂತಿಮ ಸಂಸ್ಕಾರ ಮಾಡುವಂತ, ಪಾರ್ಥಿವ ಶರೀರಕ್ಕೆ ಅಂತಿಮ ಸಂಸ್ಕಾರ ಮಾಡುವಂತ ಪದ್ಧತಿ ಇರಲೇ ಇಲ್ಲ. ಜಾರ್ಜ್ ಫರ್ನಾಂಡಿಸ್ ಬಂದ ಮೇಲೆ ಇದಕ್ಕೆ ಮೂರ್ತ ಸ್ವರೂಪ ಸಿಕ್ತು, ಅದಕ್ಕೆ ಘನತೆ ಬರ್ಲಿಕ್ಕೆ ಶುರುವಾಯಿತು. ಅಲ್ಲಿವರೆಗೂ ಇದನ್ನು ಗಂಭೀರವಾಗಿ ಪರಿಗಣಿಸ್ತಾನೆ ಇರಲಿಲ್ಲ. ಪಾಕಿಸ್ತಾನದಲ್ಲಿ ಈಗಲೂ ಸ್ಥಿತಿ ಆಗಿದೆ. ಸಾಧ್ಯವಾದಷ್ಟು ಕಡಿಮೆ ಸಾವುಗಳನ್ನು ಹೇಳುವಂತ ಪದ್ಧತಿ ಇದೆ. ಕುಟುಂಬದವ್ರು ಬಾಯಿ ಬಡ್ಕೊಂಡ್ರೆ ಅವ್ರಿಗೆ ತಮ್ಮ ಕುಟುಂಬದ ಸದಸ್ಯರು ಹೋಗಿರೋ ಬಗ್ಗೆ ಮಾಹಿತಿನ ಸಿಗುವುದಿಲ್ಲ. ಹಾಗಿರುವಂತ ಪಾಕಿಸ್ತಾನ ಸೈನಿಕರ ಬಗ್ಗೆ ಒಂದಷ್ಟು ಕೂಡ ಅಂತಃಕರಣ ಇಟ್ಕೊಳ್ಳಾರ್ದಂತ ಪಾಕಿಸ್ತಾನದ ಸರ್ಕಾರ ಮತ್ತು ಅಲ್ಲಿಯ ಸೈನ್ಯ ಈಗ ತಯಾರಿ ಏನಪ್ಪಾ ಅಂದ್ರೆ ಜನಾಜಾ ತೆಗೆದುಕೊಂಡು ಹೋಗುವುದು ಹೇಗೆ? ಜನಾಜಾ ಅಂದ್ರೆ ಅಂತಿಮ ಯಾತ್ರೆ. ಇಸ್ಲಾಂ ಧರ್ಮದಲ್ಲಿ ಅಂತಿಮ ಇವ್ರದ್ದು ಜಿಹಾದ್ ತಾನೇ ಇವ್ರದ್ದೆಲ್ಲ ಏನಿದ್ರು ಅಂದ್ರೆ ಇಲ್ಲಿ ಅವರು ವೈಭೋಗವನ್ನ ಅನುಭವಿಸೋದಿಲ್ಲ. ಅವರು ಅವರು ವೈಭೋಗ ಅನುಭವಿಸೋದ ಮೇಲೆ ಯಾರಿಗೂ ಯಾವಾಗ ಇವರು ವೈಭೋಗ ಸಿಗತ್ತೆ? ಕಾಫಿರ್ಗಳನ್ನ ಸಾಯಿಸಿದಾಗ ಅವರಿಗೆ ಸ್ವರ್ಗರ ಲಭ್ಯ ಆಗತ್ತೆ, ಜನ್ನತ್ತು. ಆ ಜನ್ನತ್ನಲ್ಲಿ ಬೇಕಾದಷ್ಟು ಸುರಾಪಾನ ಮಾಡಬಹುದು. ಜೊತೆಗೆ ಎಪ್ಪತ್ತೆರಡು ಅಪ್ಸರೆಯರು ಇರ್ತಾರೆ.
ಹೀಗಾಗಿ ಅವರನ್ನ ಅತ್ಯಂತ ಸುಗಂಧ ದ್ರವ್ಯಗಳನ್ನ ಹಾಕಿ, ಹೊಸ ಬಟ್ಟೆಯನ್ನ ಹಾಕಿ ಅವರನ್ನ ಜನಾಜಾದಲ್ಲಿ ಕಳಿಸ್ಕೊಡ್ಲಾಗತ್ತೆ. ಈಗ ಯುದ್ಧದ ತಯಾರಿ ಮಾಡ್ಕೋ, ನಿಮ್ಮ ಸೈನಿಕರು ಬೇಕಾದ ಶಸ್ತ್ರಾಸ್ತ್ರ ಕೊಡು ಮತ್ತು ಅವರಿಗೆ ಬೇಕಾದಂತ ಸೌಲಭ್ಯ, ತರಬೇತಿ ಮಾಡಿಸು ತ ಮತ್ತು ತಾಲೀಮಿಗೆ ಒಳಪಡಿಸು ಅಂದ್ರೆ ಅವರೀಗ ಶವದ ಪೆಟ್ಟಿಗೆಗಳನ್ನ ತರಿಸಿದ್ದಾರೆ. ಅಲ್ಲಿಗೆ ಅಲ್ಲಿಯ ಸೈನಿಕರ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಆಲೋಚನೆ ಮಾಡಿ. ಇದಕ್ಕಿಂತ ಮಜಾ ಕೇಳ್ಬೇಕು, ಅಲ್ಲಿ ಹೆಡ್ ಕ್ವಾರ್ಟರ್ಗೆ ಬಂದಿರುವಂತ ಲಾಂಗ್ ಲೀವ್ನ ಸಂಖ್ಯೆ, ಸೈನಿಕರ ಲಾಂಗ್ ಲೀವ್ ಕೇಳ್ಕೊಂಡು ಪತ್ರ ಬರ್ದಿದಾರಲ್ಲ, ನನ್ನ ದೀರ್ಘ ರಜೆಯ ಮೇಲೆ ನಾನು ಹೋಗ್ಬೇಕು, ನನ್ನ ಅನಾರೋಗ್ಯ ನಮ್ಮ ಮನೆಯಲ್ಲಿ ಸರಿ ಇಲ್ಲ, ನನಗೆ ಅದಾಗಿದೆ ಇದಾಗಿದೆ ಅಂತ ಬರೆದಿರುವ ಸಂಖ್ಯೆ ಒಂದು ಸಾವಿರದ ಎರಡ್ನೂರರಿಂದ ಒಂದು ಸಾವಿರದ ಐದು. ಇಷ್ಟು ಜನ ಯುದ್ಧ ಭೂಮಿಗೆ ಹೋಗಲಿಕ್ಕೆ ಸನ್ನದ್ಧರಾಗಿಲ್ಲ. ನೋಡಿ, ಮೂರು ವಿಷಯದಲ್ಲಿ ಪಾಕಿಸ್ತಾನದವರು ಯಾವತ್ತೂ ಫೇಲೆ. ಒಂದು, ಪಾಕಿಸ್ತಾನದ ಕ್ರಿಕೆಟ್ ಯಾವಾಗಲೂ ದೊಡ್ಡಸ್ಕೆ ಮಾಡ್ಕೊಂಡು ಯುದ್ಧದ ಯುದ್ಧಕ್ಕೆ ಹೋಗೋರ್ ತರ ಕ್ರಿಕೆಟ್ನವರು ರಣಾಂಗಣಕ್ಕೆ ಇಳಿದವರು, ಏನು ಗೆದ್ದು ಬಿಡ್ತೀವಪ್ಪ, ಇಂಡಿಯಾಕೋ ಹಮ್ ಐಸಾ ಹರಾಯಂಗೆ ಐಸಾ ಹರಾಯಂಗೆ वो लोग देखना चाहिए ಅಂತ ಶಾಹಿದ್ ಅಫ್ರಿದಿ. हमारा बाबर आजम जो है वो ऐसा मारेगा, छक्का मारेगा, देखना, चौका मारेगा, चक्का मारेगा, देखना. ಪಾಕಿಸ್ತಾನದವರೇ ಹೋಸ್ಟ್ ಮಾಡಿರುವಂತ ಕ್ರಿಕೆಟ್ ಮೊನ್ನೆ ವರ್ಲ್ಡ್ ಕಪ್. ಪಾಕಿಸ್ತಾನಕ್ಕೆ ಹೋಗಿ ಆಡಲ್ಲ ನಾವು ಅಂತ ಭಾರತ ಹೇಳತ್ತೆ. ತಗೊಂಡೋಗಿ ದುಬೈನಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿ ಸ್ಟೇಡಿಯಂ ಅಲ್ಲಿ ಕ್ರಿಕೆಟ್ ಆಗತ್ತೆ. ಫೈನಲ್ಗೂ ಅವ್ರ ಟೀಮ್ ಬರೋದಿಲ್ಲ. ಈ ಶೋಯಬ್ ಅಖ್ತರು, ಈ ಅಫ್ರಿಡಿ ಇವರೆಲ್ಲ ಎಂಥ ಮತಾಂಧರು ಅಂದ್ರೆ ನಮ್ಗೆ ಗೊತ್ತಿರಲಾರ್ದೆ ಎಷ್ಟೋ ವರ್ಷ ಇವರು ಕ್ರಿಕೆಟ್ ನೋಡ್ತಾ ಇದ್ವಿ, ಇವರ ಮಾತುಗಳನ್ನ ಕೇಳ್ತಾ ಇದ್ವಿ. ಇವ್ರ ಒಳಗಡೆ ಧರ್ಮದ ಅಫೀಮು, ಮತಾಂಧ ಮತಾಂಧ ಮನಸ್ಥಿತಿ, ಜಿಹಾದಿ ಮನಸ್ಥಿತಿ. ಇವರು ಕ್ರಿಕೆಟ್ ಆಡೋದಿಲ್ಲ, ಭಾರತದ ಜೊತೆ ಇವ್ರದ್ದು ಯುದ್ಧ ಮಾಡ್ತೀವಿ ಅನ್ನುವ ರೀತಿಯಲ್ಲಿ ಇವರ ನಡವಳಿಕೆ ಇರ್ತಾ ಇತ್ತು. ಅವ್ರು ಹೇಗೆ ಬಿಹೇವ್ ಮಾಡ್ತಾ ಇದ್ರು ಅಂದ್ರೆ ನಡವಳಿಕೆ ಕ್ರೀಡಾಂಗಣದಲ್ಲಿ, ಪಾಪ ನಮ್ಮೆಲ್ಲ ಬಹಳ ಸಾತ್ವಿಕ ಕ್ರಿಕೆಟ್ ಆಟಗಾರರು, ತಮ್ಮ ಆಟದಲ್ಲಿಯೇ ತಮ್ಮ ಕೆಚ್ಚನ್ನ ತೋರಿಸೋರ ವಿನ ಒಳಗಡೆ ದ್ವೇಷವನ್ನ ಸಾ ಪೋಷಿಸಿಕೊಂಡು ಹೋಗುವಂತ, ಕಾಪಿಟ್ಟುಕೊಳ್ಳುವಂತ ಜನ ಅಲ್ಲ ನಮ್ಮ ಭಾರತೀಯ ಕ್ರಿಕೆಟ್ ಆಟಗಾರರು. ಇಂಥ ಪಾಕಿಸ್ತಾನ ಟೀಮ್ ಇದೆಯಲ್ಲ, ಸುಳ್ಳು ಹೇಳ್ಕೊಂಡು ಬರೀ ಭ್ರಮೆಯಲ್ಲಿ ನಾವು ಹಂಗೆ ಗೆದ್ಬಿಡ್ತೀವಿ ಹಿಂಗೆ ಗೆದ್ಬಿಡ್ತೀವಿ, ಕೊನೆಗೆ ಫೈನಲ್ಗೆ ಬರೋದಿಲ್ಲ. ಇನ್ನು ಪಾಕಿಸ್ತಾನದ ಪಾಲಿಟಿಷಿಯನ್ಸ್ ಮೂರು ನೋಡ್ಬೇಕು, ಪಾಕಿಸ್ತಾನ ಕ್ರಿಕೆಟ್, ಪಾಕಿಸ್ತಾನ ಪಾಲಿಟಿಷಿಯನ್, ಪಾಕಿಸ್ತಾನದ ಸೈನ್ಯ. ಪಾಕಿಸ್ತಾನದ ಪಾಲಿಟಿಷಿಯನ್ ಕಳೆದ ಒಂದು ವಾರದಿಂದ ನಿರಂತರವಾಗಿ ರಕ್ತಪಾತ ರಕ್ತಪಾತ, ಭಾರತಕ್ಕೆ ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ, ಹೆಣ ಸುಡ್ಲಿಕ್ಕೆ ಕಟ್ಟಿಗೆ ಇರೋದಿಲ್ಲ, ನಮ್ಮಲ್ಲಿ ಅಣು ಬಾಂಬ್ ಇದೆ, ಆ ಬಾಂಬ್ ಇದೆ, ಈ ಬಾಂಬ್ ಇದೆ, ಇವರೆಲ್ಲ ದೀಪಾವಳಿ ಪಟಾಕಿ ಬಾಂಬ್ ನಿನಗೆ ಗೊತ್ತಾಗೋಯ್ತು. ಮೂರು ಫೈಟರ್ ಜೆಟ್ಗಳು ಯಾವಾಗ ನೆಲಕ್ಕೆ ಬಿದ್ವೋ ಇವ್ರ ಹಣೆ ಬಾರ ಇಷ್ಟೇ ಅಂತ ಗೊತ್ತಾಗೋಯ್ತು. ಇದಾದ ಮೇಲೆ ಸೈನ್ಯ, ಸೈನ್ಯ ಅಂತೂ ಈಗ ಅಡ್ರೆಸ್ಗೆ ಇರಲಾರ್ದ ಸ್ಥಿತಿಗೆ ಬಂದು ಕೂತಿದೆ. ಇಂಥ ಸಂದರ್ಭದಲ್ಲಿ ಭಾರತ ಅವರ ಮೇಲೆ ದಾಳಿಯನ್ನ ಮಾಡಲಿಕ್ಕೆ ಮತ್ತು ತನ್ನ ದೇಶಕ್ಕೆ ಆಗುವ ನಷ್ಟವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅತ್ಯಂತ ತಾಳ್ಮೆಯಿಂದ ಯುದ್ಧ ಆಗೋದು ನೂರಕ್ಕೆ ನೂರು ದಿಟ್ಟ. ಇದು ಬರ್ದಿಟ್ಕೊಂಡ್ಬಿಡಿ. ಎಲ್ಲರೂ ನಂಗೆ ಫೋನ್ ಮಾಡಿ ಕೇಳ್ತಾರೆ, ಮೆಸೇಜ್ ಹಾಕ್ತಾರೆ, ಸರ್ ಯುದ್ಧ ಆಗತ್ತಾ, ಯುದ್ಧ ಆಗತ್ತೆ ಅಂತ. ಖಂಡಿತವಾಗಿ NarendraModi ಅವರ ಅಸ್ತಿತ್ವದ ಪ್ರಶ್ನೆ ಇದು. ಏಕೆಂದ್ರೆ ಅವರ ಹೃದಯಕ್ಕೆ ನಾಟಿದಂತ ನರಮೇಧ ಅದು ಮೊನ್ನೆ ನಡೆದದ್ದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು. ಅದರ ಪ್ರತೀಕಾರವನ್ನ ತೀರ್ಸ್ಕೊಳ್ಳದೆ ಹೋದ್ರೆ ಐವತ್ತಾರು ಇಂಚು ಅಂತ ಅವ್ರು ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಅದು ಸುಳ್ಳಾಗಿ ಬರುತ್ತೆ. ಅವರ ರಾಜಕೀಯ ಅಸ್ತಿತ್ವ ತೀರ್ಮಾನ ಆಗೋದೇ ಈ ಬಾರಿಯ ಯುದ್ಧದಲ್ಲಿ. ಇದರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡಿ. ಹೇಗಾಗತ್ತೆ ನನಗೂ ಗೊತ್ತಿಲ್ಲ, ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.